Guarantee ಅಂತ ಶುರು ಮಾಡ್ಬಿಟ್ಟವ್ರೆ ಗ್ಯಾರಂಟಿ ವಿರೋಧ ಮಾಡಿದವರು. ನೀವ್ ಹೇಳ್ಬೇಕು, ಈ ದೇಶಕ್ಕೆ congress guarantee, ಈ ದೇಶಕ್ಕೆ ಯಾರ್ ಗ್ಯಾರಂಟಿ? ಯಾರ್ ಗ್ಯಾರಂಟಿ? ಈ ದೇಶಕ್ಕೆ congress guarantee, ಕರ್ನಾಟಕಕ್ಕೆ ಸಿದ್ದರಾಮಯ್ಯ, DK Shivakumar guarantee. ಯಾರ್ ಗ್ಯಾರಂಟಿ? ಬೆಂಗಳೂರು ಗ್ರಾಮಾಂತರಕ್ಕೆ ಯಾರ್ ಗ್ಯಾರಂಟಿ? ಯಾರ್ ಗ್ಯಾರಂಟಿ? ಕರ್ನಾಟಕಕ್ಕೆ Congress, DK Shivakumar, Siddaramaiah guarantee ಆದ್ರೆ ಬೆಂಗಳೂರಿಗೆ ಗ್ಯಾರಂಟಿ ಯಾರು? ಹೇಳ್ಬೇಕು ನನ್ನ ತಾಯಂದಿರು. ಹೇಳ್ತೀರಾ ಇಲ್ವಾ? ಯಾಕ ವಾಯ್ಸೇ ಇಲ್ಲ, ಬರೀ ಮುಂದೆಗಡೆದು ಬರ್ತಾ ಇದೆ. ನೀವು ಒಂದು ತೀರ್ಮಾನವನ್ನ ಮಾಡಬೇಕು. ಇವತ್ತು ಈ ದೇಶದ ಮಹಿಳೆಯರಿಗೆ, ರೈತ ಮಹಿಳೆಯರಿಗೆ, ಕಾರ್ಮಿಕ ಮಹಿಳೆಯರಿಗೆ ಶಕ್ತಿ ತುಂಬುವಂತ ಕೆಲಸ ಏನಾರ ಮಾಡಿದ್ದಾರೆ ಅಂತ ಅಂದ್ರೆ ಅದು congress ಪಕ್ಷ ಮಾಡಿದೆ. ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಾಗಿದೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಾಗಿದೆ. ಹಾಗಾಗಿ ನಾವು DK Suresh ಅವ್ರಿಗೆ ಮುಂದಿನ ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಹೇಳಬೇಕು.